ಬಿಹಾರ್
ಏ ಟಿವಿ ನೈನ್ ಕೇಳಿದಿರಲ್ಲಪ್ಪ ಈಗ.
ಟಿವಿ ನೈನ್ ಆಗಿದೆ ಅಲ್ಲ ಸರ್. ಈಗ ಮೇಡಮ್, ಈಗ ಬಿಹಾರ ಚುನಾವಣೆಯಲ್ಲಿ ಅವರು ಕೂಡ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋರು, ನಿಮ್ಮ ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಿದ್ರು, ಈಗ ಅವರು ಕೂಡ ಗ್ಯಾರಂಟಿನ ಘೋಷಣೆ ಮಾಡಿದ್ದಾರೆ.
ಹ್ಮ್ ನೋಡಿ, ಬಿಜೆಪಿಯವರು ಮಾತನಾಡೋದು ಒಂದು, ಮಾಡೋದು ಒಂದು.
ಹಾಂ ಮೇಡಮ್.
ಇದು ಅವರ ಮುಂಚೆಯಿಂದ ನಡೆದುಕೊಂಡು ಬಂದಂಥ ಒಂದು ಕಾಯಕ.
ಹಾಂ
ಅವರು ಯಾವತ್ತಿದ್ರೂ ಕೂಡ ಕರ್ನಾಟಕ ಮಾಡೆಲನ್ನು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಯೋಜನೆಗಳನ್ನು ಕಾಪಿ ಹೊಡೆದು ಪಾಸ್ ಆದಂಥ ಸ್ಟೂಡೆಂಟ್ಗಳವರು. ಈಗ ನಮ್ಮ ನರೇಗಾ ಮನರೇಗಾನ ವಿರೋಧ ಮಾಡಿದರು, ನಮ್ಮ ಆಧಾರ್ ಕಾರ್ಡನ್ನು ವಿರುದ್ಧ ಮಾಡಿದರು, ದೇಶದಲ್ಲಿ ಏನೆಲ್ಲ ದೊಡ್ಡ ದೊಡ್ಡ ಒಳ್ಳೆ ಯೋಜನೆಗಳಿತ್ತು ಅವನ್ನೆಲ್ಲ ವಿರೋಧ ಮಾಡ್ಕೊಂಡು ಬಂದರು. ಈಗ ಅದನ್ನೇ ಫಾಲೋ ಮಾಡ್ತಾರೆ. ಅದರಲ್ಲೂ ಸ್ಪೆಷಲಿ ಈ ಮಹಿಳೆಯರ ಸಬಲೀಕರಣಕ್ಕೆ ಅಂತ ಏನು ನಾವು ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಭಾಳಷ್ಟು ಯಶಸ್ವಿಯಾಗಿ ಕರ್ನಾಟಕದಲ್ಲಿ ನಡೆಸ್ತಾ ಇದ್ದೀವಲ್ಲ, ಸೊ ಇದನ್ನು ಕಾಪಿ ಮಾಡಿ ಕರ್ನಾಟಕ ಮಾಡೆಲ್ನ ಕಾಪಿ ಮಾಡಿ ಮಧ್ಯಪ್ರದೇಶದಲ್ಲಿ ಇಲೆಕ್ಷನ್ ಗೆದ್ರು, ಕರ್ನಾಟಕ ಮಾಡೆಲ್ ಕಾಪಿ ಮಾಡಿ ಮಹಾರಾಷ್ಟ್ರದಲ್ಲಿ ಮೋದಿ ಗ್ಯಾರಂಟಿ ಅಂತ ಅನೌನ್ಸ್ ಮಾಡಿದರು, ಗ್ಯಾರಂಟಿಗಳಿಗೇ ಮೋದಿ ಅಂತ ಹೆಸರಿಟ್ರು. ಅದೇ ರೀತಿ ಡೆಲ್ಲಿ ಇಲೆಕ್ಷನಲ್ಲಿ ಕೂಡ ಗ್ಯಾರಂಟಿನ ಅನೌನ್ಸ್ ಮಾಡಿ ಅಲ್ಲಿ ಕೂಡ ಗೆದ್ರು. ಈಗ ಬಿಹಾರದಲ್ಲಿ ಮಾಡ್ತಾರೆ. ಆದರೆ ಕರ್ನಾಟಕಕ್ಕೆ ಬಂದಾಗ ಬಿ ಜೆ ಪಿ ನಾಯಕರು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇಪ್ಪತ್ನಾಲ್ಕು ಗಂಟೆ ಗ್ಯಾರಂಟಿಗಳನ್ನು ಟೀಕಿಸ್ತಾ ಇರುವಂಥ ಕರ್ನಾಟಕದ ಬಿ ಜೆ ಪಿ ನಾಯಕರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಕರ್ನಾಟಕ ಮಾಡೆಲ್ ಇಟ್ಕೊಂಡು ಇಡೀ ದೇಶದಲ್ಲಿ ಮೋದಿಯವರು, ನೀವು ನಿಮ್ಮ ಬಿ ಜೆ ಪಿಯವರು ರಾಜಕಾರಣ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಯಾವ ನೈತಿಕತೆ ಇದೆ ಕರ್ನಾಟಕದ ಈ ಯಶಸ್ವಿ ಗ್ಯಾರಂಟಿ ಜನಪ್ರಿಯ ಯೋಜನೆಯನ್ನು ಟೀಕೆ ಮಾಡೋದ್ಲಿಕ್ಕೆ ಅಂತ ಕೇಳ್ತೀನಿ.
ಸರ್, ಇನ್ನು ಮೇಡಮ್ ಇನ್ನೊಂದು, ಆ, ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ್ ನೀವು ಗಮನಿಸಿದ್ರಿ.
ಹೌದು,
ಆ, ತಾವು ಕೂಡ ಅಲ್ಲಿ ಮ- ಪ- ಸಮುದಾಯದ ಲ- ನ- ನಾಯಕರಿದ್ರಿ.
ಹಾಂ
ಇದು ಕ್ರಮ ಸರಿನಾ? ಕಾಂಗ್ರೆಸ್ ಮೇಲೆ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಮೇಡಮ್.
ನೋಡಿ, ನಾನು ಕಾಂಗ್ರೆಸ್ ಬಿ ಜೆ ಪಿ ಅಂತ ಈ ಒಂದು ನಮ್ಮ ಸಮಾಜದ ಈ ಒಂದು ಇದಕ್ಕೆ ನಾನು ತಗೊಳ್ಳೋದಿಲ್ಲ. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಆ ರೀತಿ ಪೀಠಕ್ಕೆ ನಮ್ಮ ಗುರುಗಳಿಗೆ ಆ ರೀತಿ ಬೀಗ ಹಾಕೋದಾಗಲಿ ಇದು ಸಭ್ಯತೆ ಅಲ್ಲ. ಯಾವುದೇ ಸಮಾಜದ ಗುರುಗಳಿಗೆ ಅವಮಾನ ಮಾಡೋದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಖಂಡಿಸ್ತಾಳೆ. ಅದರಲ್ಲೂ ಭಾಳಷ್ಟು ಹೆಮ್ಮೆಯಿಂದ ನಾವು ಹೇಳ್ತೀವಿ ನಾವು ಪಂಚಮಸಾಲಿಗಳಂತ. ಖಂಡಿತವಾಗ್ಲೂ ನಾನು ಇದನ್ನು ಖಂಡಿಸ್ತೀನಿ ಮತ್ತು ಸತತ ಎರಡು ಮೂರು ದಿನದಿಂದ ನಾನು ಗುರುಗಳ ಸಂಪರ್ಕದಲ್ಲಿದ್ದೀನಿ. ನಾಳೆ ನಾಳಿದ್ದು ಅವ್ರು ಬೆಳಗಾವಿಗೆ ಬರ್ತಾ ಇದ್ದಾರೆ, ನಾನು ಅವ್ರನ್ನ ಹೋಗಿ ಭೇಟಿಯಾಗಿ ಮಾತಾಡ್ತೀನಿ.
ಮೀಸಲಾತಿ ವಿಚಾರವಾಗಿ ಮೇಡಮ್, ತಾವರೆಲ್ಲ ಸಚಿವರಾದ್ರು, ಆದರೆ ಮೀಸಲಾತಿ ವಿಚಾರನ ಸರ್ಕಾರದಲ್ಲಿ ಮಾತನಾಡ್ತಿಲ್ಲ ಅನ್ನುವಂಥ ಆರೋಪನ ಅರವಿಂದ್ ಬೆಲ್ಲದವರು ಮಾಡಿದ್ರು ಮೇಡಮ್.
ನೋಡಿ, ಅರವಿಂದ್ ಬೆಲ್ಲದವರ ಮಾತಿಗೆ ಪ್ರತಿಕ್ರಿಯೆ ಕೊಡುವಂಥ ಅವಶ್ಯಕತೆ ಇಲ್ಲ. ಮೀಸಲಾತಿ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ಮಟ್ಟಕ್ಕೆ ಹೋರಾಟ ಮಾಡ್ತಿದ್ದಾರೆ, ಮಾಡಿದ್ದಾರೆ ಅನ್ನೋದು ನಮ್ಮ ಸಮಾಜದ ಜನರಿಗೆ ಗೊತ್ತಿದೆ. ಅರವಿಂದ್ ಅವರನ್ನ ಬೆಲ್ಲದವ್ರನ್ನ ಮೆಚ್ಚುವಂಥ ಕೆಲಸ ನನಗೆ ಅವಶ್ಯಕತೆ ಇಲ್ಲ.
ಈಗ ಅದು ಪೀಠದ ಬಾಗಿಲನ್ನು ತೆಗಿಸ್ತೀರಾ ಮೇಡಮ್, ಹೇಗೆ ಏನು ಮತ್ತೆ ಬೇಕಾದ್ರೆ?
ಖಂಡಿತವಾಗ್ಲೂ ನೋಡಿ, ನಾನು ಅದೇ ಹೇಳಿದೆ, ಯಾವುದೇ ಸಮಾಜದ ಗುರುಗಳಿಗೆ ಈ ರೀತಿ ಅಪಮಾನ ಆಗಬಾರ್ದು. ಏನು ಬೀಗ ಹಾಕೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಈ ರೀತಿ ಯಾರು ಮಾಡಿದ್ದಾರೆ ಈ ರೀತಿ ಆಗಬಾರ್ದು. ಇದನ್ನು ಖಂಡಿಸ್ತೀನಿ. ನಾನು ನಾಡಿದ್ದು ಅಪ್ಪಾಜಿಯವ್ರನ್ನ ಭೇಟಿ ಆಗ್ತೀನಿ.
Okay, thank you.
ಹಾಂ, ದಾಟಿ ದಾಟಿ. ಎಲ್ಲಿ ಹೋದ್ರು ಇವ್ರು ನಮ್ಮವರು? ಸರ್, ತೊಗೊಳ್ಳಿ, ಪವರ್ ತೊಗೊಳ್ಳಿ.